ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತೊಂದು ಸಿಂಪಲ್ ಆದಂಥ ಚಿಕನ್ ಕಬಾಬ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಯಾವುದೇ ಆದಂಥ ಹೊರಗಡೆ ಟೇಸ್ಟಿಂಗ್ ಪೌಡ್ರಾಗಲಿ ಕಬಾಬ್ ಪೌಡ್ರಾಗಲಿ ಏನು ಯೂಸ್ ಮಾಡ್ತಿಲ್ಲ. ನಿಮ್ಮ ಮನೇಲಿ ಏನು ಐಟಮ್ ಇದೆ ಅದರಲ್ಲಿ ಯೂಸ್ ಮಾಡೋಣ. ಏನಂದರೆ ಚಿಲ್ಲಿ ಪೌಡ್ರ್ ಇದೆಯಾ, ಗರಂ ಮಸಾಲನೂ ಬೇಡ, ಏನೂ ಬೇಡ, ಕಬಾಬ್ ಪೌಡ್ರು ಬೇಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಾ, ಇಲ್ಲ ಶುಂಠಿ ಬೆಳ್ಳುಳ್ಳಿನೇ ಪೇಸ್ಟ್ ಮಾಡ್ಕೊಳ್ಳಿ ಅಷ್ಟೇ ರೀ. ಈಗ ಮೊದಲನೇದಾಗಿ ಚಿಕನ್ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕೆ ಜಿನ ನೀವು ಎಷ್ಟು ತೊಗೊಳ್ತೀರೋ ಅದರ ಅನುಗುಣವಾಗಿ ಹಾಕ್ಕೋಬೋದು. ಅರ್ಧ ಕೆ ಜಿ ಚಿಕನ್ಗೆ ಎರಡು ಕಾಲು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ಬೋದು. ಹಾಗೆ ಎರಡು ಸ್ಪೂನಷ್ಟು ಖಾರದ ಪುಡಿ, ಇದಕ್ಕೆ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಪುಡಿ ಹಾಕಿದ್ದೀನಿ, ಹಿಂಗೆ ಕಲರ್ ಬರೋಕ್ಕೋಸ್ಕರ ಜಾಸ್ತಿ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದಕ್ಕೆ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ರಿ ಅಷ್ಟೇ. ಮಿಕ್ಸ್ ಮಾಡೋಕ್ಕೆ ಚೂರು ನೀರು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಹಾ ನೋಡಿರಿ ಹೆಂಗೆ ಕಲರ್ ಬರ್ತದೆ. ಯಾಕ್ರಿ ಹೊರಗಡೆ ಟೇಸ್ಟಿಂಗ್ ಪೌಡ್ರ್ ಎಲ್ಲ ಯೂಸ್ ಮಾಡ್ಕೋಬೇಕು, ಹೆಲ್ತ್ ಹಾಳು ಮಾಡ್ಕೋಬೇಕು ನಾವು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ, ಇನ್ನೊಂದು ಸ್ವಲ್ಪ ನಿಮಗೆ ಖಾರ ಏನಾದರೂ ಬೇಕಾದರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಬಾಣಲಿ ಇಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಈಗ ಒಂದೊಂದೇ ಚಿಕನ್ ಕಬಾಬ್ನ ಬಿಡ್ತಾ ಬನ್ನಿ. ನೋಡಿರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ ಅಷ್ಟೇ ರೀ. ಮಿಕ್ಸ್ ಮಿಕ್ಸ್ ಮಾಡಿ ಎಲ್ಲನೂ ಎಣ್ಣೆಗೆ ಹಾಕೋತಾ ಇದ್ದರೆ ನೋಡಿರಿ ಏನು ಕಲರ್ ರೀ, ಚ ಸಖತ್ತಾಗಿ ಕಾಣ್ತಾ ಇದೆ ರೀ. ಆಹಾ, ಬಾಯಲ್ಲಿ ನೀರು ಬರಬೇಕು. ನೋಡ್ಬೋದು ನೀವು ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ. ಈಗ ಅದನ್ನು ಉಲ್ಟಾ ಮಾಡಿ ಬೇಯಿಸ್ಕೊಳ್ರಿ ಅಷ್ಟೇ. ಯಾವ ಟೇಸ್ಟಿಂಗ್ ಪೌಡ್ರು ಬೇಡ ರೀ. ಹೊರಗಡೆದು ಕಬಾಬ್ ಪೌಡ್ರು ಅದು ಇದು ಅಂತೆಲ್ಲ ಕಲರ್ ಅದಕ್ಕೆಲ್ಲ ಕೆಮಿಕಲೆಲ್ಲ ಯೂಸ್ ಮಾಡಿರ್ತಾರೆ ಅಲ್ವೇನ್ರಿ. ಬೇಡವೇ ಬೇಡ. ನ್ಯಾಚುರಲಾಗಿ ಮನೇಲಿ ಏನು ಐಟಮ್ ಇದೆ ಅದನ್ನೇ ಯೂಸ್ ಮಾಡಿ ಮಾಡ್ತಾ ಬನ್ನಿ. ಮಕ್ಳಿಗೂ ಕೂಡ ಎಲ್ಲರೂ ಹೆಲ್ತಿಯಾಗಿರ್ಬೋದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಹಸ್ಬೆಂಡ್ ಮಾಡಿಕೊಡ್ರಿ, ಈಗ ಹೊರ್ಗಡೆಯಿಂದ ಬಂದ್ರೆ ಖುಷಿಯಿಂದ ತಿಂತಾರೆ. ಕಬಾಬ್ ಮಾಡ್ತಿದ್ದಂಗೆ ಮಕ್ಕಳು, ಹಸ್ಬೆಂಡು, ಅಮ್ಮ, ಅಪ್ಪ ಯಾರಿರಲಿ ಮನೇಲಿ ಆ ಸ್ಮೆಲ್ಗೆ ಪ್ಲೇಟ್ನೇ ಖಾಲಿ ಮಾಡಿಬಿಡ್ತಾರೆ ರೀ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು. ಟೇಸ್ಟ್ ಮಾತ್ರ ಹಂಗೆ ಬಂದಿತ್ತು ರೀ. ನಾನು ಕೂಡ ಮ ಇದು ಅಲ್ಲೇ ತ್ರೀ ಟೈಮ್ ಮಾಡಿನೇ ನಿಮಗೆ ವಿಡಿಯೋ ತೋರಿಸ್ಕೊಡ್ತಾ ಇರೋದು. ಇಲ್ಲಾಂದರೆ ನಾನು ಯಾವತ್ತೂ ನನಗೆ ಕರೆಕ್ಟಾಗಿದೆಯಾ, ಇಷ್ಟ ಆಯಿತಾ, ಚೆನ್ನಾಗಿ ಬಂತಿದ್ದರೆ ಮಾತ್ರ ನಿಮಗೆ ತೋರಿಸ್ತೀನಿ. ಇಲ್ಲಾಂದರೆ ನಾನು ಡಮ್ಮಿ ಅಂತೂ ತೋರ್ಸೋಕೆ. ಚೆನ್ನಾಗಿ ಬಂದಿಲ್ಲ ಅಂದರೆ ಇಮ್ಮಿಡಿಯೇಟ್ ಕಮೆಂಟ್ ಹಾಕ್ರಿ, ಆಯಿತಾ? ತಾ ಈಗ ಸರಿ ಬಂದರೂ ಕಮೆಂಟ್ ಹಾಕಿ, ಸರಿ ಬಂದಿಲ್ಲ ಅಂದರೂ ಕಮೆಂಟ್ ಹಾಕಿ. ನೀವೇನೇ ತಪ್ಪು ಮಾಡಿದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ, ತಲೆನೇ ಕೆಡಿಸ್ಕೊಬಿಡಿ. ನೋಡಿರಿ ಏನು ಅದ್ಭುತವಾಗಿದೆ ರೀ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿರಿ. ನಾನು ಇದೇ ಥರ ರೆಸಿಪಿಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ನಿಮ್ಗೆ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ವಿಡಿಯೋ ಎಲ್ಲರಿಗೂ ನೋಡಿದರೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank.